ಕೆಮ್ಮು, ನೆಗಡಿ, ಜ್ವರ, ತಲೆನೋವಿಂದ ಹಿಡಿದು ಅದಕ್ಕೂ ಮತ್ತೆ ನಮ್ಮ ಮನಸ್ಸಿಗೆ ಕನೆಕ್ಟೆಡ್ ಇದೆಯಾ ಅಂತ.
ಸೊ ನೆಕ್ಸ್ಟ್ ಹಾಸ್ಪಿಟಲ್. ಹಾಸ್ಪಿಟಲ್ ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಏನು ಬರುತ್ತೆ?
ಅದೊಂದು ಸೇವೆ, ಜನರಿಗೆ ಕಾಯಿಲೆ ಬಂದಾಗ ಅಲ್ಲಿ ಚಿಕಿತ್ಸೆ ಅಂದರೆ
ಮನುಷ್ಯನ ಮನಸ್ಸನ್ನ ಕಂಡವ್ರು ಯಾರೂ ಇಲ್ಲ.
ಮೆದುಳು ಅಂದ್ರೇ ಮನಸ್ಸು ಅಂತ ಸುಮಾರು ಜನ ಮೈಂಡ್ ಅಂದರೆ ಮೆದುಳು ಅಂತ ಅಂದ್ಕೊಂಡಿರ್ತಾರೆ. ಸೊ ಮೆದುಳು ಮನಸ್ಸು ಎರಡು ಒಂದೇನಾ? ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಪ್ಪ ಅಂದರೆ ನಮ್ಮ ಮನಸ್ಸಿನ ಬಗ್ಗೆ, ನಮ್ಮ ಮನಸ್ಸು ಯಾವ ರೀತಿ ಕೆಲಸ ಮಾಡುತ್ತೆ, ಹಾಗೆ ನಮ್ಮ ಮನಸ್ಸಿನಿಂದ ಯಾವ ರೀತಿಯಾದ ಒಂದು ಸಾಧನೆಯನ್ನು ನಾವು ಮಾಡಬಹುದು, ನಮ್ಮ ಮನಸ್ಸಿಗೆ ಹಾಗೆ ದೇಹಕ್ಕೆ ಏನು ಸಂಬಂಧ, ಹಾಗೆ ನಮ್ಮ ಮೆದುಳು ಮತ್ತು ಮನಸ್ಸು ಎರಡು ಒಂದೇನಾ ಅಲ್ಲ ಅಥವಾ ಎರಡು ಬೇರೆನಾ, ಮನಸ್ಸು ಮತ್ತು ಮೆದುಳು ಎರಡು ಬೇರೆನಾ, ಸೊ ನಮ್ಮ ಡಿಸಿಷನ್ಸ್ ಮೇಕಿಂಗ್ ಇರ್ಬೋದು, ಸೊ ಪ್ರತಿಯೊಂದೂ ಯಾವ ರೀತಿ ನಮ್ಮ ಮನಸ್ಸಿಗೆ ಕನೆಕ್ಟ್ ಆಗಿದೆ, ಇವೆಲ್ಲವನ್ನು ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮವನ್ನು ಗುರುಗಳ ಕೃಪೆಯಿಂದ ಶುರು ಮಾಡೋಣ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮೆಂಟಲ್ ಹೆಲ್ತ್ ಕೌನ್ಸಿಲರ್ ಆದ ಜಯಶ್ರೀ ಶಂಕರ್ ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿಮ್ಮ ಒಂದು ಕಿರು ಪರಿಚಯ ಮಾಡಿಸ್ತಾ ಇವತ್ತು ನಮಗೆ ಮೈಂಡ್ ಬಗ್ಗೆ ಯಾವ ವಿಚಾರವಾಗಿ ತಿಳಿಸ್ಕೊಡ್ತೀರಾ ಅಂತ ನಮಗೆ ವೀಕ್ಷಕರಿಗೆ ತಿಳಿಸ್ಕೊಡಿ.
Okay, thank you. Actually ನಾನು ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಈ ಕೌನ್ಸಿಲಿಂಗ್ ಕೋರ್ಸ್ನ ಮಾಡಿದೆ. ಸೊ ಈ ಮೂಲಕ ಏನಾದರೂ ಜನರಿಗೆ ಒಂದು ಸಂದೇಶನ ಕೊಡುವಂತಾಗತ್ತೆ ಅಂತ ಹೇಳಿ ಅದಕ್ಕೆ ನಿಮಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಓಕೆ.
ಸೊ ನಾನು ಜಯಶ್ರೀ ಶಂಕರ್ ಅಂತ ಸುಮಾರು ಒಂದು ಮೂವತ್ತು ವರ್ಷದ ಮೇಲೆ ಕೆಲಸ ಮಾಡ್ತಾ ಇದ್ದೆ. ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿ ಬೇರೆ ಬೇರೆ ರೀತಿಯ ಅಸೈನ್ಮೆಂಟ್ಗಳು ಎಲ್ಲ ಮಾಡ ಮಾಡಿದೆ. ಸೊ ಎಲ್ಲ ಮಾಡಿದ ಮೇಲಿಂದ ಸೊ ನನ್ನ ಮನೆಯ ಕೆಲವು ಇದಕ್ಕೋಸ್ಕರ ಮಕ್ಕಳನ್ನ ಮಕ್ಕಳನ್ನ ಒಂದು ಇದಾಗಿ ಬೆಳೆಸ್ಬೇಕು ಅನ್ನೋಕ್ಕೋಸ್ಕರ ನಾನು ಕೆಲಸ ಬಿಟ್ಟೆ. ಸೊ ಬಿಟ್ಟ ಮೇಲಿಂದ ನನಗೆ ಅನಿಸಿದ್ದು ಏನಂತ ಹೇಳಿದ್ರೆ, ನನಗೆ ಏನೋ ತಕ್ಕ ಮಟ್ಟಿಗೆ ದೇವರು ಆಸೆಗಳನ್ನು ಪೂರೈಸಿದ್ದಾನೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕೊಟ್ಟ, ಬೇಸಿಕ್ ಎಜುಕೇಷನ್ ಕೊಟ್ಟ, ಒಂದು ಒಳ್ಳೆ ಕೆಲಸ ಕೊಟ್ಟ, ಒಂದು ಒಳ್ಳೆ ಜೀವನ ಕೊಟ್ಟಿದ್ದಾನೆ. ಬಟ್ ಕೆಲವ್ರನ್ನೆಲ್ಲ ನಾವು ನೋಡಿದಾಗ ಎಷ್ಟೊಂದು ವಂಚಿತರಾಗಿದ್ದಾರೆ. ಸೊ ಏನಾದರೂ ನಮ್ಮ ಕೈಯಲ್ಲಾಗಿದ್ದು ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಬಟ್ ಜಾಸ್ತಿ ಸಮಯನೂ ಕೊಡೋಕ್ಕಾಗಲ್ಲ, ಅಟ್ the same time ಮಾಡಬೇಕು ಅನ್ನೋ ಆಸೆ ಇದ್ದಿದ್ದರಿಂದ ಈ ಮೆಂಟಲ್ ಹೆಲ್ತ್ದು ಕೋರ್ಸ್ ಏನಿದೆ ಅದನ್ನ ಮಾಡಿಕೊಂಡೆ. ನಿಮ್ಹಾನ್ಸಿಂದ ಸರ್ಟಿಫಿಕೇಷನ್ ಮಾಡ್ಕೊಂಡ ನಂತರ ಈಗ ನಾನು ವಿದ್ಯಾರಣ್ಯಪುರದಲ್ಲೇ ಕೆಲವು ಕಡೆ ಎಲ್ಲ ಕೌನ್ಸಿಲಿಂಗ್ ಮಾಡ್ತಾ ಇದ್ದೀನಿ. ಇದು ಪ್ಯೂರ್ಲಿ ನಾನು ವಾಲಂಟ್ರಿ ಸರ್ವಿಸ್ ನಾನು ಮಾಡ್ತಾ ಇರೋದು. ನಮ್ಮ ವಿದ್ಯಾರಣ್ಯಪುರದಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿ ಒಂದು ಕ್ಲಿನಿಕಲ್ ಹೆಲ್ತ್ ಸೆಟಪ್ ಮಾಡಿದ್ದಾರೆ. ಸೊ ಅಲ್ಲಿ ಪ್ರತಿ ಗುರುವಾರ ಕನ್ ಮಾಡ್ತೀನಿ. ಸೊ ಹಾಗೆ ಆಗಮ ಫೌಂಡೇಶನ್ ಅಂತ ಒಂದು ಎನ್ ಜಿ ಒ ಇದೆ. ಸೊ ಆ ಎನ್ ಜಿ ಒ ಮೂಲಕ ಕೂಡ ನಾನು ಕೌನ್ಸಿಲಿಂಗ್ ಮಾಡ್ತೀನಿ.
ಮತ್ತು ನಾನು ಮಾಡಿದ ಕೋರ್ಸ್ ಮಾಡಿದ್ದು ಆಪ್ತ ಸಲಹಾ ಕೇಂದ್ರ ಅಂತ ಹೇಳ್ಬಿಟ್ಟು, ಸೊ ಅವ್ರು ಕೂಡ ಕೆಲವು ಕೇಸಸ್ನ ರೆಫರ್ ಮಾಡ್ತಾರೆ. ಸೊ ಅದ್ರ ಮೂಲಕ ಕೂಡ ನನಗೆ ಕೇಸಸ್ ಬರುತ್ತೆ. ಮತ್ತು ನಮ್ಮ ವಿದ್ಯಾರಣ್ಯಪುರದ ಅಂದರೆ ರಾಮಚಂದ್ರಪುರದ ಹತ್ರ ಒಂದು ಕ್ಯಾನ್ಸ್ ಹಾಸ್ಪಿಟಲ್ ಅಂತ ಇದೆ. ಸೊ ಅಲ್ಲಿ ಕೂಡ ಕೆಲವು ಗರ್ಭಿಣಿ ಮಹಿಳೆಯರಿಗೆ ಅಂದರೆ ಮೆಡಿಕಲ್ ರಿಲೇಟೆಡ್ ಕೌನ್ಸಿಲಿಂಗ್ ಕೂಡ ನಾನು ಅಲ್ಲಿ ಮಾಡ್ತೀನಿ. ನಮ್ಮ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಇದೆ. ಸೊ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿನಲ್ಲಿ ಕೂಡ ನಾನು ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಸಮಯ ಹೊಂದಿಸ್ಕೊಂಡು ಯಾವುದಾಗುತ್ತೋ ಯಾವುದಾಗಲ್ಲ ನಾನು ನೋಡಿಕೊಂಡು ನಾನು ಮಾಡ್ತಾ ಇದ್ದೀನಿ.
ಓಕೆ, ತುಂಬ ಒಂದು ಒಳ್ಳೆಯ ಕೆಲಸ ಸಮಾಜಕ್ಕೆ ನೀವು ಕೊಡುಗೆ ನೀಡ್ತಾ ಇದ್ದೀರಾ ಆ್ಯಕ್ಚುಲಿ.
ಆ್ಯಕ್ಚುಲಿ ಹತ್ತು ಟೆಂತ್ ಅಕ್ಟೋಬರ್ ಅಂದರೆ ಇತ್ತೀಚೆಗಷ್ಟೇ ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಅಂತ ಸೆಲೆಬ್ರೇಟ್ ಮಾಡಿದ್ರು ಇಡೀ ಪ್ರಪಂಚದಲ್ಲಿ, international world's mental health day ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಒಂದು ಬೇಸಿಕ್ ಇನ್ಫಾರ್ಮೇಷನ್ನು. ಸೊ ಯಾತಕ್ಕೆ ಈ ದಿನ ನಾವು ಈಗ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಹೋದರೆ ಇಂಥದ್ದೊಂದು ದಿನ ನಾವು ಯಾರೂ ಕೇಳೇ ಇರಲಿಲ್ಲ. ಸೊ ಇತ್ತೀಚೆಗೆ ಬಂದಿರೋ ದಿನಗಳನ್ನ ನೋಡಿ ನೀವು, ವರ್ಲ್ಡ್ ಕ್ಯಾನ್ಸರ್ ಡೇ ಆಯಿತು, ಇದೇ ಥರ ಟೊಬ್ಯಾಕೋದು ಡೇ ಬಂತು. ಸೊ ಏನಂತ ಹೇಳಿದ್ರೆ ಸರ್ಕಾರ ಯಾವಾಗ ಏನಾದರೂ ಒಂದು ತೊಂದರೆ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಜನರಲ್ಲಿ, ಅವಾಗ ಅವ್ರು ಏನು ಮಾಡ್ತಾರೆ, ಈ ರೀತಿಯ ಒಂದು ಸ್ಕೀ ಒಂದು ಡೇನ ನಮ್ಮ ಸರ್ಕಾರ ಅಂತಾನೆ ಅಲ್ಲ, ಇಂಟರ್ನ್ಯಾಷನಲಿ ಅಫ್ಕೋರ್ಸ್ ಏನು ಮಾಡ್ತಾರೆ, ಒಂದು ದಿನವನ್ನು ಆಚರಿಸಿ ಆ ದಿನ ಎಷ್ಟು ಅವೇರ್ನೆಸ್ ಕೊಡ್ಲಿಕ್ಕಾಗುತ್ತೋ ಅಷ್ಟು ಅವೇರ್ನೆಸ್ ಕೊಡಲಿಕ್ಕೆ ಒಂದು ಪ್ರಯತ್ನ ಪಡ್ತಾರೆ. ಸೊ ಹೀಗಾಗಿ ಈ ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಅಂತೂ ಒಂದು ಆಚರಣೆ ಮಾಡಬೇಕು ಅಂತ ಬಂದಿದೆ ಅಂತ ಹೇಳಿದ್ರೆ ಅದು ಸೂಕ್ಷ್ಮವಾಗಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾವುದೇ ಒಂದು ತೊಂದರೆ ಜಾಸ್ತಿ ಆಗಿದೆ, ಇದಕ್ಕೆ ಪರಿಹಾರ ಬೇಕು, ಜನರು ಎಚ್ಚೆತ್ಕೋಬೇಕು, ಒಂದು ಅವೇರ್ನೆಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಜನರಲ್ ಆಗಿ ತುಂಬ ಜನಕ್ಕೆ ಈ ಫಿಸಿಕಲ್ ಹೆಲ್ತ್ ಅಥವಾ ನಮಗೆ ಜ್ವರ, ನೆಗಡಿ, ಕೆಮ್ಮಾಗಲಿ ಅಥವಾ ಕೈಕಾಲು ನೋವಾಗಲಿ ಮತ್ತೊಂದು ಏನಾದರೂ ಆಗಲಿ ರೋಗಗಳು ಬಂದಾಗ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಆದರೆ ಈ ಮಾನಸಿಕವಾಗಿ ನಮಗೆ ತೊಂದರೆ ಅನುಭವಿಸಿದಾಗ ಅದು ನಮಗೆ ಗೊತ್ತೇ ಆಗಲ್ಲ, ನಮಗೆ ಎಷ್ಟು ಮಟ್ಟಿಗೆ ನಮ್ಗೆ ತೊಂದರೆ ಇದೆ. ನಮಗೆ ಈ ಅದರಲ್ಲೂ ಹೆಂಗ್ ಹೆಂಗಸಾಗ್ಲಿ ಗಂಡಸರಾಗ್ಲಿ ಇದು ಸಾಮಾನ್ಯ ಈವನ್ ಮಕ್ಕಳಲ್ಲಿ ಕೂಡ ಬರುತ್ತೆ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಒಂದು ಲೆವೆಲ್ವರೆಗೂ ನಾವು ಕೆಲವು ಸ್ಟ್ರೆಸ್ನಾಗಲಿ ಕೆಲವು ಇದನ್ನ ನಮ್ಗೆ ಆಗ್ತಾ ಇರುವಂತ ತೊಂದರೆಗಳನ್ನ ನಾವು ಅನ್ಭವಿಸ್ಕೊಂಡು ಅದು ನಾರ್ಮಲ್ ಅಂತ ತಿಳ್ಕೊಂಡ್ಬಿಡ, ದಿನ ಆಗ್ತಾ ಇದೆ, ನಾ ದಿನ ಇದನ್ನ ಅನುಭವಿಸ್ತಾ ಇದೀನಿ ಅಂತ ಹೇಳಿ ನಾವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು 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 ಹೋಗ್ತಾ ಇರ್ತೀವಿ. ಅದೇನಾಗುತ್ತೆ, ಬಿಲ್ಡಪ್ ಆಗಿ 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 ಕೆಲವೊಂದು ದಿನ ನಮಗೆ ಅದು ಸಿಂಪ್ಟಮ್ಸ್ ದೊಡ್ಡದಾಗಿ ಬಂದಾಗ್ಲೇನೆ ನಮಗೆ ಎಚ್ಚೆತ್ತಾಗಿ ಇನ್ನೇನೋ ಪರಿಣಾಮ ಬೀರುವಾಗ್ಲೇನೆ ನಮ್ಗೆ ಅರ್ಥ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಮಟ್ಟಿಗೆ ನಾನು ಜನರಲ್ ಆಗಿ ಏನು ಮನಸ್ಸು ಹೇಗೆ ಏನು ಎತ್ತ, ಮನಸ್ಸಿಗೂ ಶರೀರಕ್ಕೂ ಯಾವ ರೀತಿ ಕನೆಕ್ಷನ್ ಇರ್ಬೋದು, ಅಥವಾ ಹೇಗೆ ನಾವು ನಮಗೆ ಮನಸ್ಸಿಗೆ ತೊಂದರೆ ನಿಜವಾಗ್ಲೂ ಈಗ ಆಗ್ತಿದೆ ಅನ್ನೋದನ್ನ ನಾವು ಗುರುತಿಸ್ಕೊಳ್ಳೋದು, ಮತ್ತು ಯಾತಕ್ಕಾಗುತ್ತೆ.
ಅಂತ ಬೇಸಿಕ್ ಇನ್ಫಾರ್ಮೇಷನ್ನು, ಒಂದು ಸೂಕ್ಷ್ಮವಾಗಿ ಎಲ್ಲರೂ ತಿಳಿದಿರಲೇಬೇಕಾದಂಥ ಇನ್ಫಾರ್ಮೇಷನ್ನ ನಾನಿವತ್ತು ಕೊಡೋಣ ಅಂತ ಅನ್ಕೊಂಡಿದ್ದೀನಿ.
ಓ ಶ್ಯೂರ್ ಮೇಡಮ್. ಅದೇ ಮೇಡಮ್, ನೀವು ಹೇಳಿದ್ರಿ ಈಗ ಒಂದು ದಿವಸನೇ ಇದೆ ಮೆಂಟಲ್ ಹೆಲ್ತ್ನ ನಾವು ಆಚರಣೆ ಮಾಡುವಂತಹ ಒಂದು ದಿವಸ ಇದೆ ಅಂತ. ಸೊ ಹಾಗಾದರೆ ಮೆಂಟಲ್ ಹೆಲ್ತ್ ಅಂದರೆ ಏನು? ಯಾಕೆಂದರೆ ಇವಾಗ ನಮ್ಮ ಮೆದುಳು ಅಂತ ಹೇಳ್ತೀವಿ, ಮೆದುಳಿಗೂ ಮತ್ತು ಮನಸ್ಸಿಗೂ, ಮೆದುಳು ಅಂದ್ರೇ ಮನಸ್ಸು ಅಂತ ಸುಮಾರು ಜನ ಮೈಂಡ್ ಅಂದರೆ ಮೆದುಳು ಅಂತ ಅನ್ಕೊಂಡಿರ್ತಾರೆ. ಸೊ ಮೆದುಳು ಮನಸ್ಸು ಎರಡು ಒಂದೇನಾ?
ಇದು ಎಷ್ಟು ಬೇಸಿಕ್ಕೋ ಅಷ್ಟೇ ಕಾಂಪ್ಲಿಕೇಟೆಡ್ ಕೂಡ. ಯಾಕೆಂತ ಹೇಳಿದ್ರೆ ಮನುಷ್ಯನ ಮನಸ್ಸನ್ನ ಕಂಡವ್ರು ಯಾರೂ ಇಲ್ಲ. ಕೆಲವೊಮ್ಮೆ ನಮ್ಮ ಭಾವನೆಗಳು ನಮಗೇ ಅರ್ಥ ಆಗಲ್ಲ. ಸೊ ಶರೀರ ಒಂದಾದರೆ ಶರೀರದ ಪಾರ್ಟ್ಗಳು ಏನಿದಾವೆ ಅದನ್ನೆಲ್ಲ ನಾವು ನೋಡ್ಬೋದು, ಅದೆಲ್ಲ ನಮಗೆ ಕಾಣಿಸುವಂಥ ಒಂದು ಇದಾಗತ್ತೆ. ಸೊ ಇದರಲ್ಲಿ ನಮಗೆ ಇವಾಗ ಸೆನ್ಸ್ ಆರ್ಗನ್ಸ್ ಅಂತ ಕೆಲವು ಹೇಳ್ತೀವಿ. ಸೊ ಸೆನ್ಸ್ ಆರ್ಗನ್ಸ್ ಅಂತ ಹೇಳಿದ್ರೆ ಏನು? ಕಣ್ಣು, ಕಿವಿ, ಚರ್ಮ, ನಾಲ್ಗೆ, ಕಿವಿ, ಈ ರೀತಿ ನಮಗೆ ಸೆನ್ಸ್ ಆರ್ಗನ್ಸ್. ಸೊ ಈ ಎಲ್ಲ ಸೆನ್ಸ್ ಆರ್ಗನ್ಸ್ಗಳಿಂದ ನಾವು ಬೇಕಾದಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತೀವಿ, ಅದಕ್ಕೆ ತಕ್ಕಂಗೆ ನಾವು ರೆಸ್ಪಾಂಡ್ ಮಾಡ್ತೀವಿ. ಸೊ ಈ ಥರ ಒಂದು ಪ್ರಕ್ರಿಯೆ ನಡೀತಾ ಇರುತ್ತೆ. ಸೊ ಎಷ್ಟು ಇನ್ಫಾರ್ಮೇಷನ್ ನಮ್ಮಲ್ಲಿ ಇರುತ್ತೆ, ಎಷ್ಟು ಒಂದು ಭಂಡಾರನೇ ಇರುತ್ತೆ ನಮಗೆ ಅಂತ ಹೇಳಿದ್ರೆ, ಅಷ್ಟು ಥಾಟ್ಸ್ನ ಈ ಸೆನ್ಸ್ ಆರ್ಗನ್ಸ್ ಮೂಲಕ ನಮ್ಗೆ ಏನು ಬರುತ್ತೆ ಇದನ್ನೆಲ್ಲ ನಾವು ಥಾಟ್ಸ್ ಅಂತ ಥಾಟ್ಸ್ ಆಗಿ ಪರಿವರ್ತನೆ ಆಗುತ್ತೆ. ಅಂದರೆ ನಮ್ಗೆ ಅವುಗಳೇ ಯೋಚನೆ, ಅಲ್ಲಿಂದಾನೇ ನಮಗೆ ಮೂಲ ಯೋಚನೆಗಳಾಗಲಿ, ಮೂಲ ಚಿಂತನೆಗಳಾಗಲಿ, ಮೂಲ ಐಡಿಯಾಗಳಾಗಲಿ, ನಾವು ಜೀವನ ನಡೆಸಬೇಕಾದಂಥ ಪ್ರತಿಯೊಂದು ಏನೇ ಕಾರ್ಯಗಳು ಮಾಡಬೇಕಾದ್ರೂ ಎಲ್ಲವೂ ನಮ್ಮ ಈ ಸೆನ್ಸ್ ಆರ್ಗನ್ಸ್ ಇಂದ ಅದು ಫುಡ್ ಕೊಡುತ್ತೆ ನಮ್ಮ ದೇ ನಮ್ಮ ಮನಸ್ಸಿಗೆ. ಸೊ ನೆಕ್ಸ್ಟ್ ಏನಾಗುತ್ತೆ, ನಾವು ಈ ಸೆನ್ಸ್ ಆರ್ಗನ್ಸ್ ಇಂದ ತಗೊಂಡಿದ್ದು ಪ್ರತಿಯೊಂದು ನಮ್ಮ ಬ್ರೈನ್ಗೆ ಕನೆಕ್ಟ್ ಆಗಿರುತ್ತೆ. ಸೊ ಎಲ್ಲ ಅಲ್ಲಿ ಪ್ರಾಸೆಸ್, ಇಲ್ಲಿಂದ ನಾವು ತಗೊಂಡು ಅಲ್ಲಿ ನಮ್ಮ ಬ್ರೈನ್ ಅಲ್ಲಿ ಪ್ರಾಸೆಸ್ ಆಗುತ್ತೆ. ಸೊ ಈ ಪ್ರಾಸೆಸ್ ಆದ್ಮೇಲಿಂದ ಅಲ್ಲಿಂದ ಏನು ಮಾಡಬೇಕು ಅನ್ನೋದು ಸಂದೇಶ ಆಗುತ್ತೆ. ಸೊ ಹೀಗೆ ನಮ್ಮ ಬ್ರೈನ್ ಏನಾಗುತ್ತೆ, ಎಲ್ಲ ಪಾರ್ಟ್ಗಳಿಗೂ ಒಂದು ರೀತಿ ಕನೆಕ್ಷನ್ ತರ ಆಗತ್ತೆ. ಹಾಗಾದ್ರೆ ಈ ಮನಸ್ಸು ಅಂತೇನು, ಅದೆಲ್ಲಿದೆ ಅಂತ ಪ್ರಶ್ನೆ ಬಂದಾಗ ಮನಸ್ಸನ್ನು ಕಂಡವ್ರು ಯಾರೂ ಇಲ್ಲ. ನಾವು ಹೇಗೆ ಮನಸ್ಸನ್ನ ಕಾಣ್ತೀವಿ ಅಂದ್ರೆ ನಮ್ಮ ಭಾವನೆಗಳ ಮೂಲಕ ಕಾಣ. ಅದೇ ಭಾವನೆಗಳು ಇದ್ ಇವಾಗ ಗಾಳಿ ಗಾಳಿ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಜೋರ ಗಾಳಿ ಬೀಸಿದಾಗ, ಸುಂಟ್ರ ಗಾಳಿ, ಆ ಗಾಳಿ, ಈ ಗಾಳಿ ಅಂತ ಹೇಳ್ತೀವಲ್ಲ, ಅದು ಬೀಸಿದಾಗ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ. ಅವಾಗ ಓ ಹೌದಪ್ಪ, ಏನು ಇಷ್ಟು ಜೋರಾಗಿ ಗಾಳಿ ಬೀಸ್ತಿದೆ. ಅಲ್ಲಿವರೆಗೂ ನಮ್ಗೆ ಇವಾಗ ಈ ಈ ಕ್ಷಣದಲ್ಲಿ ನಮಗೆ ನಾವು ಉಸಿರಾಡ್ತಿರೋದು ನಮ್ಗೆ ಗೊತ್ತಾಗಲ್ಲ, ನಮಗೆ ಗಾಳಿ ಬೀಸ್ತಾ ಇರೋದು ನಮ್ಗೆ ಗೊತ್ತಾಗೋದಿಲ್ಲ. ಅದೇ ರೀತಿ ಈ ಮನಸ್ಸಿನಲ್ಲೂ ಅಷ್ಟೇ. ಹಾಗಂತ ನಮಗೆ ಮನಸ್ಸಿನಲ್ಲಿ ಹಾಗಾದ್ರೆ ಯೋಚನೆಗಳು ಎಲ್ಲಿಂದ ಬರುತ್ತೆ, ನಾವು ಏ ಯಾವ ರೀತಿ ನಾವು ಯೋಚನೆ ಮಾಡ್ತೀವಿ, ಯಾವ ರೀತಿ ನಾವು ಪ್ಲಾನಿಂಗ್ ಮಾಡ್ತೀವಿ, ಯಾವ ರೀತಿ ಐಡಿಯಾಸ್ಗಳನ್ನ ನಾವು ಹುಟ್ಟಿಕೊಳ್ತೀವಿ, ನಮ್ಗೆ ಯಾವ ರೀತಿ ಭಾವನೆ ಬರುತ್ತೆ, ಅದೆಲ್ಲಿಂದ ಬರುತ್ತೆ ಅಂದರೆ ಅದು ನಮ್ಮ ಮನಸ್ಸು ಅಥವಾ ಸಬ್ ಕಾನ್ಷಿಯಸ್ ಒಳಗಡೆ ಇರುವಂಥ ನಮ್ಮ ಬ್ರೈನ್ನಲ್ಲಿ ಆ ಭಾವನೆಗಳ ಸೆಂಟರ್ ಕೂಡ ಇದೆ. ಭಾವನೆಗಳನ್ನ ನಿಯಂತ್ರಿಸೋದು, ಭಾವನೆಗಳನ್ನ ವೃದ್ಧಿಸೋದು, ಭಾವನೆಗಳನ್ನ ಕಂಟ್ರೋಲ್ ಮಾಡೋದು, ಎಲ್ಲ ರೀತಿಯ ಸೆಂಟರ್ಗಳು ಬ್ರೈನ್ನಲ್ಲಿದೆ. ಆದರೆ ಈ ಭಾವನೆ ಅನ್ನೋದು ಒಬ್ಬೊಬ್ಬ ವ್ಯಕ್ತಿಗೂ ಒಂದೊಂದು ಥರ ಇರುತ್ತೆ. ನನ್ನ ಭಾವನೆ ನಿಮ್ಮ ಭಾವನೆ ಥರ ಇರಬೇಕಾಗಿಲ್ಲ, ನಿಮ್ಮ ಭಾವನೆ ನಮ್ಮ ಭಾವನೆ ಥರ ಇರಬೇಕಾಗಿಲ್ಲ. ಸುಮ್ಮನೆ ಒಂದು ಚಿಕ್ಕ ಕ್ವಶನ್ ಆನ್ಸರ್ಸ್ ಮೂಲಕ ಅದು ಹೇಗೆ ಅಂತ ನಾವು ತಿಳ್ಕೊಳಕ್ ಪ್ರಯತ್ನ ಪಡೋಣ. ಈಗ ನಾನೊಂದು ಪದ ಹೇಳ್ತೀನಿ, ನಿಮ್ಮ ಮನಸ್ಸಿಗೆ ತಕ್ಷಣ ಏನಂತ ಅನ್ಸುತ್ತೆ ಆ ಪದನ ಕೇಳಿದ್ರೆ ಅಂತ ನನ್ಗೆ ಹೇಳ್ಬೇಕು ನೀವು. ಮದುವೆ ಹೇಳಿ, ನಿಮ್ಮ ಮನಸ್ಸಿಗೆ ಏನ್ ಬಂತು?
ಓಕೆ. ಸಂಬಂಧ, ಬಾಂಧವ್ಯ.
ಓಕೆ, ಫೈನ್. ಎರಡನೇದು ಆಮೇಲೆ ಹೇಳ್ತೀನಿ ನೀವು ಹೇಳಿದಕ್ಕೂ ಏನು ಅಂತ ಹೇಳ್ಬಿಟ್ಟು. So next hospital. Hospital ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಏನು ಬರುತ್ತೆ?
ಅದೊಂದು ಸೇವೆ, ಜನರಿಗೆ ಕಾಯಿಲೆ ಬಂದಾಗ ಅಲ್ಲಿ ಚಿಕಿತ್ಸೆ ಅಂದರೆ ನಾರಾಯಣ ಹರಿ ಅಂತ.
ಅದಕ್ಕಿಂತ ಜಾಸ್ತಿ ಜಾಸ್ತಿ ಜನಕ್ಕೆ ಬರುವಂಥ ಥಾಟ್ಸ್ ಏನು ಆಸ್ಪತ್ರೆ ಅಂದ ತಕ್ಷಣ ಏನು
ಕಾಯಿಲೆ, ರೋಗ,
ಅಲ್ವಾ? ಹಾ, ಮೂರನೇದು ಡ್ರೈವಿಂಗ್. ಡ್ರೈವಿಂಗ್ ಅಂದ ತಕ್ಷಣ ನಿಮ್ಗೆ ಏನು ಅನ್ಸ್ಬೋದು?
ಪ್ರಯಾಣ,
ಪ್ರಯಾಣ ಸರಿ, ಡ್ರೈವಿಂಗ್ ಲಿಟ್ರಲ್ ಮೀನಿಂಗ್ ಪ್ರಯಾಣ. ಬಟ್ ಆ ಪ್ರಯಾಣ ನೆನ್ಸ್ಕೊಂಡಾಗ ನಿಮ್ಗೆ ಏನು ಜಾಸ್ತಿ ಇದಾಗುತ್ತೆ ಹೇಳಿ? ಏನು ಫೀಲಿಂಗ್ ಬರುತ್ತೆ? ಯಾವ ರೀತಿಯ ಒಂದು ಅದರಿಂದ ನಿಮ್ಗೆ ಯಾವ ರೀತಿಯ ಭಾವನೆ ಬರುತ್ತೆ?
ಅಂದರೆ ಒಂದು ಡೆಸ್ಟಿನಿ ರೀಚ್ ಆಗಬೇಕು ಅಂತ ಅದ ಇಲ್ಲ.
ಇಲ್ಲ, ಓಕೆ. ಇವಾಗ ಡ್ರೈವಿಂಗಿಂದಾನೇ ಸ್ಟಾರ್ಟ್ ಮಾಡ್ತೀನಿ. ಡ್ರೈವಿಂಗ್ ಅಂದಾಗ ಕೆಲವ್ರು ಏನು ಹೇಳ್ತಾರೆ, ನಂಗೆ ಲಾಂಗ್ ಡ್ರೈವ್ ತುಂಬ ಇಷ್ಟ ಅಂತ ಹೇಳಿ.
ಹಾಂ, ಲಾಂಗ್ ಡ್ರೈವ್, ಓಕೆ.
ಇನ್ನು ಕೆಲವ್ರಿಗೆ ರೋಡ್ ಪ್ರಯಾಣ ಅಂದ್ರೆ ಭಾರಿ ಭಯ.
ಹ್ಞೂ
ರೋಡ್ ಪ್ರಯಾಣ ಅಂದ್ರೆ ಭಾರಿ ಭಯ. ಕಾರಣಗಳು ಅನೇಕ ಇರ್ಬೋದು, ಅವ್ರದ್ದು ಚಿ ಚಿಕ್ಕ ವಯಸ್ಸಿನಲ್ಲಿ ಆಗಿದ್ದಿರ್ಬೋದು, ಅಥವಾ ರೀಸೆಂಟಾಗಿ ಆಗಿರೋ ಆಕ್ಸಿಡೆಂಟ್ ಆಗಿರ್ಬೋದು, ಏನೇ ಆಗಿರ್ಬೋದು. ಅಥವಾ ಕೆಲವ್ರಿಗೆ ಇಷ್ಟನೇ ಇರಲ್ಲ, ಅದು ಸ್ವಭಾವ, ಅವರ ಸ್ವಭಾವ, ಅದು ಅವರ ಭಾವನೆ ಅದರ ಬಗ್ಗೆ.
ಹ್ಞೂ
ಸೊ ಒಂದೇ ವಿಚಾರ ಆದ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಬಂದಿದ್ದೇ ಬೇರೆ.
ಹ್ಞೂ
ಈಗ ಎಂಜಾಯ್ ಮಾಡೋರಿದ್ರೆ ಏನು, ಆ ಲಾಂಗ್ ಡ್ರೈವ್ ಹೋಗೋಣ. ಎಷ್ಟೋ ಜನ ಲಾಂಗ್ ಡ್ರೈವ್ನ ಒಂದು ಪ್ಲೆಷರು, ರಿಲ್ಯಾಕ್ಸೇಷನ್ ಅಂತ ತಿಳ್ಕೊಂಡು ಪ್ರಯಾಣ ಮಾಡೋರು ಇದ್ದಾರೆ ಅಂತ.
ಹ್ಞೂ
ಇನ್ ಕೆಲವರು ಭಯ ಪಟ್ಕೊಳ್ಳೋರು, ಪ್ರಯಾ ಜರ್ನಿ ಅಂದ ತಕ್ಷಣ ಅವ್ರಿಗೆ ಏನಾದ್ರೂ ಮನಸ್ಸಿನಲ್ಲಿ ಏನಾದ್ರೂ ಬೇರೆ ರೀತಿಯ ನೆಗೆಟಿವ್ ಭಾವನೆ ಇದ್ದ ತಕ್ಷಣ ಅಯ್ಯಪ್ಪ ನಮಗ್ ಬೇಡ ಅದು ಭಯ.
ಹ್ಞೂ ಭಯ, ಫ್ಲೈಟ್ಸಲ್ಲಿ ಹೋಗೋದು ಭಯ.
ಕೆಲವ್ರಿಗೆ ಭಯ ಬರ್ಬೋದು ಅದರಲ್ಲಿ. ಈಗ ಉದಾಹರಣೆಗೆ ಒಂದು ಆಕ್ಸಿಡೆಂಟ್ನ ನಾವು ನೋಡ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ
ಒಂದು ಹತ್ತು ಜನ ನೋಡ್ತಾ ಇದ್ದಾರೆ. ಹತ್ತು ಜನ ನೋಡಿದಾಗ ಒಬ್ರಿಗೆ ಏನ್ ಅನ್ಸುತ್ತೆ, ಅಯ್ಯಪ್ಪ ಎಷ್ಟು ಭಯಂಕರವಾಗಿದೆ, ನಮ್ಮ ಕೈಲಿ ನೋಡೋಕ್ಕಾಗಲ್ಲ ಅಂತ ಅನ್ಸುತ್ತೆ ಸೂಕ್ಷ್ಮ ಮನಸ್ಸಿನವರು. ಇನ್ ಕೆಲವರು ಹತ್ರನೇ ಹೋಗೋಕ್ಕಾಗಲ್ಲ, ಅವ್ರಿಗೆ ಅಷ್ಟು ಸೆನ್ಸಿಟಿವಿಟಿ ಅವ್ರ ಕೈಲಿ ಆಗೋದೇ ಇಲ್ಲ ಅದನ್ನ ನೋಡೋಕ್ಕೆ. ಇನ್ ಕೆಲವ್ರಿಗೆ ರಕ್ತ ನೋಡಿದ್ರೆ ನನ್ಗೆ ಆಗೋದಿಲ್ಲ ಅಂತ. ಇನ್ನು ಇನ್ನೂ ಎಂಥ ಮನಸ್ಥಿತಿ ಜನಗಳಿದ್ದಾರೆ ಅಂದ್ರೆ ಮೊಬೈಲ್ನಲ್ಲಿ ಶೂಟ್ ಮಾಡ್ಕೊಳ್ಳೋವಂಥ ಧೈರ್ಯವಂತರಿದ್ದಾರೆ ಇವತ್ತು ನಮ್ ನಮ್ಮ ಇದರಲ್ಲಿ.
ಹ್ಞೂ
ಇನ್ ಕೆಲವರು ಬಹಳ ಒಳ್ಳೆ ಫೀಲಿಂಗ್ ಇರೋರಂಥವ್ರು, ಅಯ್ಯೋ ಈ ಮನುಷ್ಯ ಸಫರ್ ಮಾಡ್ತಾ ಇದ್ದಾನೆ, ಇವ್ರನ್ನ ತಕ್ಷಣ ನಾವು ಆಸ್ಪತ್ರೆಗೆ ಸೇರ್ಸಕ್ಕೆ ಏರ್ಪಾಡು ಮಾಡಬೇಕು ಅಂದ್ರೆ ಆಗಿರೋ ಸಿಚುವೇಶನ್ ಒಂದೇ, ಏನು ಆಕ್ಸಿಡೆಂಟ್.
ಹ್ಞೂ
ಆದ್ರೆ ಯೋಚನೆ ಮಾಡೋಕ್ಕೆ ಇರೋ ಜನಗಳ ಭಾವನೆಗಳೆಲ್ಲ ಬೇರೆ. ಇದು ಅವರವರ ಮನಸ್ಸು, ಅವರವರ ಟ್ರೈನಿಂಗು, ಅವರವರ ಫೀಲಿಂಗ್ಸು.
ಹ್ಞೂ ಹ್ಞೂ
ಇದು ಒಂದು ರೀತಿಯ ಭಾವನೆ. ಇದು ಬೇರೆಯವ್ರಿಗೆ ಕೆಲವು ಅರ್ಥ ಆಗತ್ತೆ, ಕೆಲವು ಅರ್ಥ ಆಗೋದಿಲ್ಲ. ಅದಕ್ಕೆ ಹೇಳೋದು, ನಿಮ್ಮ ಮನಸ್ಸಿನಲ್ಲಿರೋದು ನನಗೆ ಹೆಂಗೆ ಅರ್ಥ ಆಗ್ಬೇಕು?
ಹ್ಞೂ
ಜಗಳಗಳು ಬರೋದೇ ಅದರಿಂದ. ನಾವೇನೋ ಅನ್ಕೊಂಡು ಒಂದು ಮಾತಾಡಿರ್ತೀವಿ, ಅದೇ ಬೇರೆಯವ್ರಿಗೆ ಅವ್ರು ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ಅವ್ರು ಅವ್ರ ಎಕ್ಸ್ಪೀರಿಯನ್ಸ್ ಇಂದ ಕನೆಕ್ಟ್ ಮಾಡ್ತಾರೆ. ಪ್ರತಿಯೊಂದು ಹಾಗೆ ಆಗತ್ತೆ. ನಿಮ್ಗೆ ಯಾವ ಹಿಂದೆ ಯಾವ ಈಗ ಒಂದು ಸ್ನೇಹ ಅಂದಾಗ ನಿಮ್ಗೆ ಸ್ನೇಹದ ಬಗ್ಗೆ ಒಂದು ಒಳ್ಳೆ ಸ್ನೇಹಿತರಿದ್ದು ನೀವು ತುಂಬಾ ಎಂಜಾಯ್ ಮಾಡಿತ್ತು ಅಂದ್ರೆ ಆ ಇದು ವೆರಿ ನೈಸ್. ಮದುವೆ ಹೇಳಿದೆ, ಮದುವೆ ಯಾಕೆ ಕೇಳಿದೆ ಅಂತ ಹೇಳಿದ್ರೆ ಅವರು ಮಧುರ ಬಾಂಧವ್ಯ ಮಧುರ ಬಾಂಧವ್ಯ ಅಂತ ಹೇಳಿದ್ರು, ಯಾಕಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಹ್ಞೂ
ಅದೇ ಯಾರಾದ್ರೂ ಮದುವೆಯಿಂದ ನೊಂದಿರೋರಿದ್ರೆ ಅವ್ರೇನ್ ಹೇಳ್ತಾರೆ, ಒಂದ್ ಜಂಜಾಟ, ಇವತ್ತಿನ ಯಂಗ್ಸ್ಟರ್ಸ್ ಎಷ್ಟೋ ಜನ ಮದುವೆ ಮಾಡ್ಕೊಳ್ಳೋಕೆ ಹಿಂದೆ ಮಾಡಲ್ಲ, ಯಾಕಂದ್ರೆ ಅಯ್ಯೋ ನಮ್ಗೆ ಅದು ಜವಾಬ್ದಾರಿ, ನಮ್ಮ ಕೈಯಲ್ಲಿ ಅದು ನಿಭಾಯಿಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಹೀಗೆ ಒಬ್ಬೊಬ್ರು ಒಂದೊಂದು ರೀತಿ ಒಂದು ಒಂದೇ ವಿಚಾರ ಆದ್ರೂ ಕೂಡ ಅದನ್ನ ಅದನ್ನ ಅವರು ಹಾಸ್ಪಿಟಲ್ ಹಾಸ್ಪಿಟಲ್ ಅಂದ ತಕ್ಷಣ ಅಯ್ಯೋ ಕಾಯಿಲೆಗಳು ನಮ್ಮ ಕೈಲಿ ನೋಡೋಕ್ಕಾಗಲ್ಲ, ಅಲ್ಲಿ ರೋಗಗಳು. ಅದೇ ಇವ್ರು ಮೊದಲು ಹೇಳಿದ್ರಲ್ಲ ಸೇವೆ ಅಂತ ನೋಡೋದು, ಅದು ತುಂಬಾ ಕಡಿಮೆ ಜನ ನೋಡ್ತಾರೆ. ಅಲ್ಲಿ ಎಷ್ಟು ಒಳ್ಳೆ ಡಾಕ್ಟರ್ಸ್ ಇರ್ತಾರೆ, ಎಷ್ಟು ಒಳ್ಳೆ ನರ್ಸ್ಗಳಿರ್ತಾರೆ, ಅವ್ರು ಎಷ್ಟು ಸೇವೆ ಮಾಡ್ತಾರೆ, ಜೀವ ಉಳಿಸೋ ಸ್ಥಳ ಅಂತ ಯಾರಾದ್ರೂ ಹೇಳಿ ತುಂಬಾ ಕಡಿಮೆ ಜನ ಹೇಳ್ತಾರೆ.
ಹ್ಮ್
ಯಾಕೆಂದ್ರೆ ನಮ್ಮ ಮನಸ್ಸು ಹಂಗಿರತ್ತೆ. ಆಮೇಲೆ ಈ ಮನಸ್ಸಿನ ಗುಣ ಹೇಗಿರುತ್ತೆ ಅಂದ್ರೆ, ನಾವು ಫಸ್ಟ್ ನೆಗೆಟಿವ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ.
ಹ್ಮ್
ನಮ್ಮ ಮನಸ್ಸಿಗೆ ಬರಬೇಕಾಗಿದ್ದೇನು ಅಂತ ಹೇಳಿದ್ರೆ ಅದರಲ್ಲಿರೋ ನೆಗೆಟಿವ್ನೇ ನಾವು ಫಸ್ಟ್ ಎಕ್ಕಿ ತೆಗಿತೀವಿ.
ಹ್ಮ್
ಪಾಸಿಟಿವ್ ಯಾವಾಗ್ಲೂ ಲೇಟಾಗೆ ಬರುತ್ತೆ.
ಹ್ಮ್
ಸೊ ಇದು ಮನಸ್ಸು ಅಂದ್ರೆ, ಮನಸ್ಸಿಗೂ ಅಂತ ಹೇಳಿದ್ರೆ ಬೇಸಿಕಲಿ ಭಾವನೆಗಳು. ನಾವು ಭಾವನೆಗಳನ್ನ ನಾವು ಹೇಗೆ ವ್ಯಕ್ತಪಡಿಸ್ತೀವಿ, ನಾವು ಅದು ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ, ನಮ್ಮ ಮೆದುಳಿನಲ್ಲಿರುವಂಥ ಸೆಂಟರ್ನಲ್ಲಿ ನಾವು ಇದುವರೆಗೂ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡಿರುವಂಥ ಘಟನೆಗಳಿಂದ ಆಗಿರ್ಬೋದು, ಸಿಚುವೇಶನ್ ಆಗಿರ್ಬೋದು, ಪರಿಸರದಿಂದ ಆಗಿರ್ಬೋದು, ನಮ್ಗೆ ಕೊಟ್ಟಿರೋ ಟ್ರೈನಿಂಗ್ ಇದಾಗಿರ್ಬೋದು, ನಾವು ಬೆಳೆದು ಬಂದ ರೀತಿ ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಈ ಥರ ಎಲ್ಲ ಸಮ್ ಟೋಟಲ್ ಇದರಿಂದ ನಾವು ನಮ್ಮ ಫೀಲಿಂಗ್ಸ್ನ ನಾವು ಎಕ್ಸ್ಪ್ರೆಸ್ ಮಾಡ್ತೀವಲ್ಲ, ಅದು ಮನಸ್ಸು. ಅಲ್ಲಿಂದ ಬರೋದು ಅದು ಮನಸ್ಸು. ಅದು ಕಾಣಿಸೋದಿಲ್ಲ, ಆದರೆ ಅದು ಅತ್ಯಂತ ಚಂಚಲ. ಅದು ಹೇಗೆ ಬದಲಾಗ್ತಾ ಇರುತ್ತೆ, ಹೇಗೆ ಇದಾಗ್ತಿರುತ್ತೆ ಅಂತ ನೋಡಿ. ಅದರಿಂದ ಕಾಯಿಲೆವರೆಗೂ ಹೋಗ್ಬಿಡ್ಬೋದು ಅದು ಅಂತ. ಸೊ ಅದು ಮನಸ್ಸು.
ನೀವು ಹೇಳೋ ಪ್ರಕಾರ ಸೊ ನಮ್ಮ ಭಾವನೆಗಳು ಏನ್ ಬರುತ್ತೆ ಅದು ನಮ್ಮ ಪಾಸ್ಟ್ ಎಕ್ಸ್ಪೀರಿಯನ್ಸಸ್ ಅದರಿಂದ ಬೇಸಿಸ್.
ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್, ಅನೇಕ ಕಾರಣಗಳಿರ್ತವೆ. ನಾವು ಎಲ್ಲಿಂದ ತಗೊಳ್ತೀವಿ, ನಮಗೆ ಭಾವನೆ ಹೇಗೆ ಪ್ರೋಸೆಸ್ ಮಾಡ್ತೀವಿ ಅನ್ನೋದು ತುಂಬ ವಿಚಾರಗಳಿಂದ. ಅದಕ್ಕೆ ಹೇಳ್ತಿ ಹೇಳ್ತಾರಲ್ವಾ, ಒಳ್ಳೆ ವಿಚಾರ ಕೇಳಿ, ಒಳ್ಳೇದನ್ನ ಓದಿ ಯಾ ಅವಾಗ ಏನಾಗುತ್ತೆ, ನಿಮಗೆ ಬೇರೆ ರೀತಿಯ ಭಾವನೆಗಳು ಬರೋದಿಲ್ಲ. ಸೊ ಟಿ ವಿನಲ್ಲಿ ನಾವೇನೋ ಒಂದು ಕಾರ್ಯಕ್ರಮ ನೋಡಿದಾಗ ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಹೊಸ ಹೊಸ ಭಾವನೆಗಳು ಕಲ್ತ್ಕೋತಾ ಹೋಗ್ತೀವಿ. ಸೊ ಹಳೆ ಎಕ್ಸ್ಪೀರಿಯನ್ಸೇ ಆಗಬೇಕು ಅಂತ ಏನೂ ಇಲ್ಲ. ಬಟ್ ನಾವು ಹೇಗೆ ಜೀವನನ ನೋಡಿಕೊಂಡು ನಾವು ಹೇಗೆ ನಮ್ಮ ಇರಬೇಕು ಅಂತ ಬಯಸ್ತೀವೋ, ಮನಸ್ಸಿನಲ್ಲಿ ಕೆಲವು ಆಸೆಗಳು ಕೂಡ ಇರುತ್ತೆ ನಮಗೆ, ಅದನ್ನ ನಾವು ಅದನ್ನೇ ಅರ್ಥೈಸ್ಕೊಂಡು ಹೋಗ್ತೀವಲ್ಲ. ಸೊ ಆ ನಿಟ್ಟಿನಲ್ಲಿ ನಮ್ಮ ಮನಸ್ಸು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ಕೊಂಡು ಅದ್ರ ಅದೇ ನಿಟ್ಟಿನಲ್ಲಿ ಅದು ಯೋಚನೆ ಮಾಡ್ಕೊಂಡು ಹೋಗುತ್ತೆ. ಸೊ ಯೋಚನೆ, ನಮ್ಮ ಯೋಚನೆ, ಯೋಚನೆ ಮಾಡೋ ರೀತಿಗಳು, ನಮ್ಮ ಭಾವನೆಗಳು, ಇದೆಲ್ಲವೂ ಮನಸ್ಸಿನ ಕೆಲಸ.
ಹಾಗಾದ್ರೆ ಈಗ ನಮ್ಮ ದೇಹ ದೇಹಕ್ಕೆ ಮತ್ತೆ ಮನಸ್ಸಿಗೆ ಏನಾದ್ರೂ ಸಂಬಂಧ ಇದೆಯಾ? ಯಾಕೆಂದ್ರೆ ದೇಹಕ್ಕೆ ಕಾಯಿಲೆ ಬರುತ್ತೆ, ಸೊ ಅದಕ್ಕೂ ನಮ್ಮ ಮನಸ್ಸಿಗೆ ಅಂದ್ರೆ ಕೆಮ್ಮು, ನೆಗಡಿ, ಜ್ವರ, ತಲೆನೋವಿಂದ ಹಿಡಿದು ಅದಕ್ಕೂ ಮತ್ತೆ ನಮ್ಮ ಮನಸ್ಸಿಗೆ ಕನೆಕ್ಟೆಡ್ ಇದೆಯಾ ಅಂತ.
ಓಕೆ, ಒಂದು ಉದಾಹರಣೆ ಮೂಲಕನೇ ಶುರು ಮಾಡೋಣ ಅಲ್ವಾ? ಸುಮ್ಮನೆ ನಾವು ಇದೆ ಇಲ್ಲ ಅಂತ ಹೇಳಿದ್ರೆ ಅದೊಂಥರ ಥಿಯರಿ ಥರ ಆಗ್ಬಿಡುತ್ತೆ ಅಲ್ವಾ? ಒಂದು ಉದಾಹರಣೆ ಮೂಲಕನೇ ಹೇಳೋಣ. ಈ ನೀವು ಮನೆಯಲ್ಲಿ ನೀವಿಬ್ರು ಜಗಳ ಆಡ್ಕೊಂಡಿರ್ತೀರಾ ಅಂತ ಇಟ್ಕೊಳ್ಳಿ, ಸಾರಿ ಆಡಬೇಡಿ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು, ಬಟ್ ಉದಾ ಏನೋ ಮಾತು ಬಂದಿರುತ್ತೆ, ಒಂದು ಬೇಜಾರಾಗಿರುತ್ತೆ, ನೀವು ಬೇಜಾರಲ್ಲಿರ್ತೀರ. ಅವಾಗ ನಿಮ್ಮನ್ನ ಯಾರೋ ಬಂದು ನಿಮ್ಮ ಫ್ರೆಂಡ್ ಆಗಲಿ ಅಥವಾ ನಿಮ್ಮ ರಿಲೇಟಿವ್ ಆಗಲಿ ಯಾರೋ ಬಂದು ಕರೀತಾರೆ, ಎಲ್ಲೋ ಹೋಗೋಣ ಐಸ್ ಕ್ರೀಮ್ ತಿನ್ಕೊಂಬರೋಣ ಅಂತ ಹೇಳಿ ಏನೋ ಕರೀತಾರೆ ಅಂತ ಇಟ್ಕೊಳ್ಳಿ. ಅವಾಗ ನೀವೇನು ಹೇಳ್ತೀರಾ? ನಿಮ್ಗೆ ಅವಾಗ ತಿನ್ನೋ ಮೂಡಿರುತ್ತಾ ನಿಮಗೆ?
ಇಲ್ಲ, ಬರಲ್ಲ, ಇಲ್ಲ.
ಏನು ಹೇಳ್ತೀರಾ? ಕರೆಕ್ಟಾಗಿ ಏನು ಆನ್ಸರ್ ಹೇಳ್ತೀರಾ?
ಹಾ, ಇಲ್ಲ, ನನಗೆ ಮನಸ್ಸಿಲ್ಲ ಬರೋದಕ್ಕೆ.
ಯಾಕೆ?
ಹ್ಮ್
ಕೈ ಕಾಲು ಚೆನ್ನಾಗಿದೆ, ಶರೀರ ಚೆನ್ನಾಗಿದೆ ನಿಮ್ದು, ನಿಮ್ಗೆ ಯಾವ ಜ್ವರನೂ ಇಲ್ಲ, ಯಾವ ನೆಗಡಿನೂ ಇಲ್ಲ, ಯಾವ್ದು ಏನೂ ಇಲ್ಲ. ಆಗಿರೋದು ಎಲ್ಲಿಗೆ ತೊಂದರೆ ನಿಮಗೆ?
ಮನಸ್ಸಿಗೆ.
ಅವ್ರು ಆಡಿರೋ ಕೆಲವು ಮಾತುಗಳಿಂದ ನಿಮಗೆ ಬೇಜಾರಾಗಿದೆ. ಆ ಬೇಜಾರು ನಿಮ್ಮ ಮನಸ್ಸಿನಲ್ಲಿ ಒಂದು ಫೀಲಿಂಗ್ನ ಮಾಡಿದೆ. ಬೇಜಾರು ಅನ್ನೋ ಒಂದು ಫೀಲಿಂಗ್ ಬಂದಿರೋದ್ರಿಂದ ಆ ಮನಸ್ಸಿನಿಂದ ನಿಮ್ಮ ಶರೀರ ಕೂಡ ನಿಮ್ಮ ಜೊತೆ ಕೋಆಪರೇಟ್ ಮಾಡ್ತಾ ಇಲ್ಲ. ಬೇಡ ಅಂತ ಕೈ ಇದೆ ಕಾಲಿದೆ ಎದ್ದು ಹೋಗ್ಬಿಡ್ಬೋದಾಗಿತ್ತು ಅವ್ರ ಜೊತೆ ಐಸ್ ಕ್ರೀಮ್ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಆದ್ರೆ ಅದು ಹೇಳತ್ತೆ, ಇಲ್ಲ ನಾನು ಅಷ್ಟೆಲ್ಲ ಎಂಜಾಯ್ ಮಾಡೋ ಮೂಡಿಲ್ಲ ಅಂತ ಅಲ್ವಾ? ಓಕೆ, ಈಗ ನೆಕ್ಸ್ಟ್ ಉದಾಹರಣೆ ತಗೊಳ್ಳೋಣ. ನಿಮ್ಗೇನೋ ಹುಷಾರಿಲ್ಲ, ಒಂದು ವಾರದಿಂದ ಜ್ವರ ಬಂದಿದೆ, ಏನ್ ಮಾಡ್ತೀರಾ ಅವಾಗ?
ಎಲ್ಲೂ ಹೋಗಲ್ಲ, ಮಲ್ಕೊಂಡಿರ್ತೇವೆ.
ಮಲ್ಕೊಂಡಿರ್ತೀರ ಅಲ್ಲ, ಮಲ್ಕೊಂಡಿರ್ತೀರ ಮಲ್ಕೊಂಡು ಈಗ ನಿಮ್ಗೆ ಆಗಿರೋ ತೊಂದರೆ ಎಲ್ಲಿಗೆ?
ಹ್ಮ್
ನಿಮ್ಮ ದೇಹಕ್ಕೆ ಅಲ್ವಾ?
ಹ್ಮ್
ನಿಮ್ಮ ದೇಹಕ್ಕಾಗಿದೆ. ಅದೇ ನಿಮ್ಮ ಮನಸ್ಸಿಗೆ ಏನಾದರೂ ಆಗಿದೆಯಾ? ನಿಮ್ಮ ಮನಸ್ಸಿಗೆ ನೋವಾಗುವಂಥ ಘಟನೆ ಏನಾದರೂ ಆಗಿದೆಯಾ?
ಇಲ್ಲ.
ಏನು? ಅವಾಗಲೂ ನಿಮ್ಮ ಅದೇ ಫ್ರೆಂಡ್ ಬಂದು ಐಸ್ ಕ್ರೀಮ್ ತಗೋ ತಿನ್ನಕ್ಕೆ ಕರೀತಾರೆ ಅಂತ ಇಟ್ಕೊಳ್ಳಿ, ಅವಾಗ ನಿಮ್ಮ ಉತ್ತರ ಏನಾಗಿರುತ್ತೆ?
ಇಲ್ಲ, ಅದನ್ನು ಬೇಡ,
ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ?
ಹುಷಾರಿಲ್ಲ, ಇಲ್ಲ.
ಹಾ, ನಂಗೆ ಹುಷಾರಿಲ್ಲ, ನಂಗೆ ಬರ್ ಅವಾಗ ನೀವು ಹೇಳಲ್ಲ, ಮನ್ಸಿಲ್ಲ ಅಂತ ಹೇಳಲ್ಲ ಅಲ್ವಾ ನೀವು?
ಹ್ಮ್ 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 ಹುಷಾರ್.
ನೀವು ಅವಾಗ ಮನ್ಸಿಲ್ಲ ಅಂತ ನೀವು ಹೇಳೋದಿಲ್ಲ. ನೀವೇನ್ ಹೇಳ್ತೀರಾ? ನನ್ನ ಕೈಯಲ್ಲಿ ಆಗಲ್ಲ, ನಂಗೆ ಹುಷಾರಿಲ್ಲ, ನಾ ಬರಲ್ಲ ಅಂತ.
ಹ್ಮ್ ಹ್ಮ್ ಹೌದು.
ಅಂದ್ರೆ ನಿಮ್ ಮನಸ್ಸು ಚೆನ್ನಾಗಿಲ್ದಿದ್ದಾಗ್ಲೂ ನಿಮ್ಗೆ ಆ ಕೆಲಸ ಮಾಡೋಕ್ಕಾಗ್ಲಿಲ್ಲ, ನಿಮ್ ದೇಹ ಚೆನ್ನಾಗಿಲ್ದಿದ್ದಾಗ್ಲೂ ನಿಮ್ಗೆ ಆ ಕೆಲಸ ಮಾಡೋಕ್ಕಾಗ್ಲಿಲ್ಲ. ಏನ್ ಅರ್ಥ ಆಗತ್ತೆ ಇದರಿಂದ? ಸಂಬಂಧ ಇದೆ ಅಂತ ಅನ್ಸುತ್ತೋ ಇಲ್ಲ ಅಂತ ಅನ್ಸುತ್ತೋ?
ಹ್ಮ್ ಇದೆ.
ಇದೆ ಅಲ್ವಾ? ಅಂದ್ರೆ ನಾವು ಆರೋಗ್ಯವಾಗಿರ್ಬೇಕು ಅಂದ್ರೆ ಬರೀ ನಮ್ಮ ದೇಹದ ಆರೋಗ್ಯ ಮಾತ್ರ ಚೆನ್ನಾಗಿದೆ ಅಂತ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಾಗಲ್ಲ, ನಮ್ಮ ಮನಸ್ಸಿನ ಆರೋಗ್ಯ ಕೂಡ ಚೆನ್ನಾಗಿ ನೋಡ್ಕೊಂಡ್ರೆ ಅವಾಗ ಅದು ಹೊಂದಾಣಿಸ್ಕೊಂಡು ನಾವು ನಾವು ಹೆಂಗ್ ಸಂತೋಷವಾಗಿ, ಇನ್ನೊಂದು ನಾವು ಸಂತೋಷವಾಗಿದ್ದಾಗ, ನಾವು ಖುಷಿ ಖುಷಿಯಾಗಿದ್ದಾಗ, ಏನೋ ಮಗ ಮಕ್ಕಳು ಸ್ಕೂಲಿಂದ ಏನೋ ಬಂದು ಒಂದು ನೆಗೆಟಿವ್ ಆಗಿ ಏನೋ ಮಾಡ್ಕೊಂಡ್ ಬಂದಿರ್ತಾರೆ, ಮಾರ್ಕ್ಸ್ ಚೆನ್ನಾಗಿ ತೆಗ್ದಿರಲ್ಲ, ಅವಾಗ ಬಂದಾಗ ನಮ್ಗೆ ಪ್ರತಿಕ್ರಿಯೆ ಹೇಗಿರುತ್ತೆ? ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮ್ ಸ್ವಲ್ಪ ಕಷ್ಟಪಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾರ್ಕ್ಸ್ ತೆಗಿ.
ಹ್ಮ್ ಹ್ಮ್
ಅದೇ ನಾವು ಏನೋ ಈಗಾಗಲೇ ಜಗಳ ಆಡ್ಕೊಂಡು ಕೋಪ ಮಾಡ್ಕೊಂಡಿರ್ತೀವಿ ಅಂತ ಇಟ್ಕೊಳ್ಳಿ, ಆವಾಗ ಆ ಮಗು ಬಂದು ಹೇಳುತ್ತೆ, ಸಲ ಯಾಕೋ ಮಾರ್ಕ್ಸ್ ಕಡಿಮೆ ಆಗೋಯ್ತು. ಅವಾಗ ಹೆಂಗಿರುತ್ತೆ ನಮಗದು?
ಹ್ಮ್ ಹೌದು.
ಬಾಯಿಗಿಂತ ಕೈ ಮುಂದೆ ಹೋಗುತ್ತೆ, ಇಲ್ಲ ಬಾಯಿ ಎದ್ವ ತದ್ವ ಹೋಗುತ್ತೆ ಮಾಡಿ ನೋಡಿದ್ರೆ.
ಹ್ಮ್ ಹ್ಮ್
ಸೊ ನಮ್ಮ ಭಾವನೆಗಳಿಂದ ನಾವು ಅದಕ್ಕೂ ಮಗುಗೂ ಸಂಬಂಧ ಇಲ್ಲ, ಆ ಶಾಲೆಗೆ ಹೋಗೋ ಮಗುಗೂ ನಮ್ಮ ಕೋ ಕೋಪ ಯಾತಕ್ ಬಂದಿದೆ ಅನ್ನೋದಕ್ಕೂ ಸಂಬಂಧ ಇಲ್ಲ. ಆದ್ರೆ ಅಲ್ಲಿಂದ ನಾವು ತಗೊಂಬಂದಿರೋದು ಇಡೀ ದಿನ ನಮ್ಗೆ ಹಿಂಗ್ ಮಾಡ್ತಾನೆ ಇರುತ್ತೆ, ನಾವು ಇದನ್ನ ಆ, ಪರಿಣಾಮ ನಾವು ಬೀರ್ತಾನೇ ಇರುತ್ತೆ.
ಹ್ಮ್
ಸೊ ಅದರಿಂದ ದೇಹ ಮನಸ್ಸು ಎರಡು ಹ್ಯಾಂಡ್ ಇನ್ ಹ್ಯಾಂಡ್ ಅಂತ ನಾವೇನ್ ಹೇಳ್ತೀವಿ, ಜೊತೆ ಜೊತೆಗೆ ನಾವು ಚೆನ್ನಾಗಿ ಇಟ್ಕೊಳ್ಬೇಕು, ಜೊತೆ ಜೊತೆಗೆ ಕರ್ಕೊಂಡು ಹೋಗ್ತಾ ಇರ್ಬೇಕು. ಸೊ ದೇಹ ಚೆನ್ನಾಗಿರೋ ಹಂಗೆ ಮನಸ್ಸು ನೋಡ್ಕೋಬೇಕು, ಮನಸ್ಸು ಚೆನ್ನಾಗಿರೋ ಹಂಗೆ ದೇಹ ನೋಡ್ಕೋಬೇಕು.
ಹ್ಮ್ ಸೊ ಎರಡೂ ಇಂಟರ್ ಕನೆಕ್ಟೆಡ್.
ಖಂಡಿತ.
ಹ್ಮ್.